ಇಂದ ಸರ್ ಬಂದಿದ್ದಾರೆ. ಸರ್, ಇದು ಒಂದು ದೊಡ್ಡ ಮಟ್ಟದಲ್ಲಿ ರಾಜ್ಯದಲ್ಲಿ, ದೇಶದಲ್ಲಿ ಚರ್ಚೆ ಆಗ್ತಾ ಇದೆ. ಏನಂತಂದ್ರೆ, ಇದು ಹೊಸ ರೂಲ್ಸ್ ನ ಕೇಂದ್ರ ಸರ್ಕಾರ, ಬಿಜೆಪಿ ಸರ್ಕಾರ ತಂದಿದೆ. ಏನಂತಂದ್ರೆ, SC, ST, OBC ಮಕ್ಕಳು ವಿದ್ಯಾರ್ಥಿಗಳಿಗೆ ಆ ಒಂದು ಜಾತಿ ನಿಂದನೆ, ಶೋಷಣೆ. ಸಹಜವಾಗಿ ಇಲ್ಲಿ ಏನ್ ನಡೀತಾ ಇದೆ ಅಂತಂದ್ರೆ, ಕೇಂದ್ರ ಸರ್ಕಾರ ಈ ಎರಡು ವರ್ಗಗಳಲ್ಲಿ ಗಲಭೆಗಳನ್ನು ಸೃಷ್ಟಿ ಮಾಡುವಂತ ಕೆಲಸನೇ ಮಾಡ್ತಾ ಇದೆಯಾ, ಅಥವಾ ಇವ್ರು ನಿಜವಾಗ್ಲೂ ಇದನ್ನ ಶೋಷಣೆ ವಿದ್ಯಾರ್ಥಿಗಳ ಮೇಲೆ ಆಗ್ತಾ ಇರುವಂತಹ, SC, ST, OBC ಮಕ್ಕಳ ಮೇಲೆ ಆಗ್ತಾ ಇರುವಂತಹ ಶೋಷಣೆ, ದೌರ್ಜನ್ಯ ಮತ್ತು ಆತ್ಮಹತ್ಯೆಗಳನ್ನ ತಡೆಯುವಂತ ಕೆಲಸ ನಿಜವಾಗ್ಲೂ ಮಾಡ್ತಾ ಇದೆಯಾ ಸರ್? ಮಾಡೋದಕ್ಕೆ ಈ ಕಾಯ್ದೆಯನ್ನು ತರ್ತಾ ಇದ್ದಾರಾ?
ಈಗ ನಾವು ಗಮನಿಸಬೇಕಾದ ಅತ್ಯಂತ ಹೆಚ್ಚಿನ ವಿಚಾರ ಅಂತ ಹೇಳಿದ್ರೆ, ಶತಮಾನಗಳಿಂದ ನಾವು ಶೋಷಿತ ವರ್ಗದವರು, SC, ST, OBC ಮತ್ತೆ ಅಲ್ಪಸಂಖ್ಯಾತರು, ಈ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಸರಿಸಮಾನವಾದ ಬದುಕನ್ನ ಮತ್ತು ಹಕ್ಕನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ನೀಡಿದ್ದಾರೆ. ಇದರ ಆಶಯ, ಹಿಂದೆ ಏನು ಸಂವಿಧಾನ ಬರೋಕ್ಕೆ ಮುಂಚೆ ಏನು ಒಂದು ಗುರುಕುಲ ಇತ್ತು ಮತ್ತೆ ವಿದ್ಯಾಭ್ಯಾಸ ಮಾಡ್ತಾ ಇದ್ರು, ಅವತ್ತಿನಿಂದ ಇವತ್ತಿನವರೆಗೂ ಹಿಂದುಳಿದವರೆಗೂ ಮತ್ತೆ ಶೋಷಿತರ ವರ್ಗಕ್ಕೆ ಹೆಚ್ಚಿನ ವಿದ್ಯಾಭ್ಯಾಸನ ಕೊಡ್ತಾ ಇರ್ಲಿಲ್ಲ, ಅವರನ್ನ ದೂರ ಇಕ್ಕಿದ್ರು. ಆ ಪರಂಪರೆ ಇವತ್ತು ನಡ್ಕೊಂಡ್ ಬರ್ತಾ ಇದೆ. ನಾವು ಮುಂದುವರೆದ ದೇಶದಲ್ಲಿ, ಪ್ರಪಂಚದಲ್ಲಿ ಅತ್ಯಂತ ಬಲಿಷ್ಠ ದೇಶ ಅಂತ ನಾವು ಹೇಳ್ಕೊಂತೀವಿ. ಆದ್ರೆ ಇವತ್ತು ಬಿಜೆಪಿ ಮತ್ತು RS ನವರ ಹುನ್ನಾರದಿಂದ ಯಾವ ರೀತಿ ಉನ್ನತ ವ್ಯಾಸಂಗಕ್ಕೆ IIM ಮತ್ತು IITಗಳಲ್ಲಿ ಏನು ನಮ್ಮ ಶೋಷಿತ ವರ್ಗದ ವಿದ್ಯಾರ್ಥಿಗಳಿದ್ದಾರೆ, ಅವರಿಗೆ ಯಾವ ರೀತಿ ಶೋಷಣೆ ಆಗ್ತಾ ಇದೆ ಅನ್ನೋದನ್ನ ತಾವೆಲ್ಲರೂ ಗಮನಿಸಬೇಕಾಗಿದೆ. ಈ ತಾವು ಅಂಕಿಅಂಶಗಳನ್ನ ನೋಡಿದ್ರೆ ಎಷ್ಟು ಜನ ಆತ್ಮಹತ್ಯೆಗಳನ್ನು ಮಾಡ್ಕೊಂಡಿದ್ದಾರೆ. ಹೈದರಾಬಾದ್ನ ರೋಹಿತ್ ವೇಮುಲಾ ಇದೊಂದು ಉದಾಹರಣೆ. ಅವರು ಒಳ್ಳೆ ರ್ಯಾಂಕ್ ಸ್ಟೂಡೆಂಟ್ ಅವನು. ಅಂತ ವಿದ್ಯಾರ್ಥಿಯನ್ನ ಕಿರುಕುಳ ಕೊಟ್ಟು, ಮಾನಸಿಕವಾಗಿ ಕಿರುಕುಳ ಕೊಟ್ಟು ಅವನು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಅಷ್ಟೇ ಅಲ್ಲ, ಇತ್ತೀಚೆಗೆ ಡೆಂಟಲ್ ವಿದ್ಯಾರ್ಥಿನಿ ಏನು ರಜಾ ಕೇಳಿದ್ದಕ್ಕೆ ಆ ಕಾಲೇಜಿನಲ್ಲಿ ವ್ಯಾಸಂಗ ಮಾಡುವಂತ ಉಪನ್ಯಾಸರು ಮಕ್ಕಳನ್ನ ಒಂದು ಚೆನ್ನಾಗಿ ನೋಡ್ಕೋಬೇಕು ಅಂತವ್ರು, ಏನಮ್ಮ ನಿನಗೆ, ನೀನು ಡಾಕ್ಟರ್ ಓದ್ಬೇಕಾ, ನಿನ್ನ ಬಣ್ಣ ನೋಡಿ ಹೆಂಗಿದೆ, ಕಪ್ಪಾಗಿದೆ, ನೀನು ಡಾಕ್ಟರ್ ಆಗ್ತೀಯ, ನೀನು MBBS ಓದ್ಬೇಕಾ, MD ಆಗ್ಬೇಕಾ, ಎಲ್ಲರ ಎದುರಿಗೆ, ಶಾಲೆಯಲ್ಲಿ ಇರ್ತಕ್ಕಂಥ ಎಲ್ಲರ ಎದುರಿಗೆ ಅವಮಾನ ಮಾಡಿ ಮಾನಸಿಕ ಕಿರುಕುಳ ಕೊಟ್ಟದ ಮೇಲೆ ಆ ಮಗು ಇವತ್ತು ಸಾವನ್ನಪ್ಪಿದ್ದಾನೆ. ಇಂತಹ ಅನೇಕ ಉದಾಹರಣೆಗಳು ನಮ್ಮ ಕಣ್ಮುಂದೆ ಇದೆ. ಹಾಗಾಗಿ ಏನು ಒಂದು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಈ ಹಿಂದಿನ ಕಾಲದಲ್ಲಿ ನಾವು ಗರೀಬಿ ಹಠಾವದಿಂದ ಹಿಡಿದು ರೈತರಿಗಿರ್ಬೋದು, ವಿದ್ಯಾರ್ಥಿಗಳಿಗಿರ್ಬೋದು, ಪ್ರತಿಯೊಬ್ಬರಿಗೂ ರೈಟ್ ಟು ಎಜುಕೇಶನ್ ತಂತು, ರೈಟ್ ಟು ಫುಡ್ ತಂತು. ಇವ್ರೇನ್ ಮಾಡಿದ್ದಾರೆ ಬಿಜೆಪಿ ಮತ್ತು RSS ಅವರು? ಯಾವುದೇ ಒಂದು ಉನ್ನತ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಮತ್ತೆ SC, SC, OBC ಅವರಿಗೆ ಯಾವುದೇ ರೀತಿಯ ಅನುಕೂಲಗಳು ಮಾಡ್ಕೊಡ್ತಾ ಇಲ್ಲ. ಹೆಚ್ಚಾಗಿ ಕಿರುಕುಳ ಕೊಡ್ತಾ ಇದ್ದಾರೆ. ಇವತ್ತು IAS ಆಗ್ಬೇಕು, ಎಲ್ಲಿ IPS ಆಗ್ಬಿಡ್ತಾರೆ, ಎಲ್ಲಿ ಕೋರ್ಟ್ಗಳಲ್ಲಿ ಉನ್ನತ ಹುದ್ದೆಯಲ್ಲಿ ದೊಡ್ಡ ದೊಡ್ಡ ಜಡ್ಜ್ಗಳಾಗ್ತಾರೆ, ಹೈಕೋರ್ಟ್ ಅಲ್ಲಿ ಇರ್ಬೋದು, ಸೆಷನ್ ಕೋರ್ಟ್ ಇರ್ಬೋದು, ಸುಪ್ರೀಂ ಕೋರ್ಟ್ಗಳಲ್ಲಿ ಎಲ್ಲಿ ಬಂದು ಕೂತ್ಕೊಂತಾರೆ ವಿದ್ಯಾಭ್ಯಾಸ ಮಾಡಿ ಅಂದ್ಬಿಟ್ಟು ಭಯ ಈಗಲಿಂದ ಅವ್ರು ಕಾಡ್ತಾ ಇದೆ. ಅವರು ಶೋಷಿತ ವರ್ಗದ ಮಕ್ಕಳು ವಿದ್ಯಾಭ್ಯಾಸ ಮಾಡಬಾರ್ದು, ಅವ್ರಿಗೆ ಯಾವ ರೀತಿ ಕಿರುಕುಳ ಕೊಟ್ಟು ಏನಾದ್ರೂ ಮಾಡಿ ಅವ್ರನ್ನ ಮೊಟಕುಗೊಳಿಸ್ಬೇಕು ಅನ್ನೋದು ಹುನ್ನಾರ ಏನೋ ಇದೇನೋ ಅನ್ಸುತ್ತೆ. ಇದೆಲ್ಲ ನೋಡಿದ್ರೆ ನಾನು ತಿಳಿಯುತ್ತೆ. ಇದು ಏನು ಸುಪ್ರೀಂ ಕೋರ್ಟ್ ಹೋಗಿ ಇದನ್ನು ಸ್ಟೇ ತರೋವರೆಗೂ ಏನು ಬೇಕಾಗಿರ್ಲಿಲ್ಲ. ಸುಪ್ರೀಂ ಕೋರ್ಟ್ನು ಸಹ ಇದರಿಂದ ಏನೋ ಅಪಾಯಕಾರಿ ಸ್ಥಿತಿ ಇದೆ, ದೇಶ ವಿಭಜನೆ ಆಗುತ್ತೆ, ಮತ್ತೆ ಏನು ಕಾಲೇಜಲ್ಲಿ ಏನೋ ನಡೆದೋಗುತ್ತೆ, ಇದಕ್ಕೆ ಒಂದು ಉನ್ನತ ಸಮಿತಿ ಮಾಡ್ಬೇಕು ಅಂತ ಹೇಳಿದ್ದಾರೆ.
ಸಮಿತಿಯಲ್ಲಿ ಇನ್ನೊಂದು ಏನಾದ್ರು.